Hello ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ನೀವು ತಡ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ನನ್ನ ಈ ರೆಸಿಪಿಯಲ್ಲಿ ನೀವೇನು ನೋಡಬಹುದು ಅಂತಂದ್ರೆ, ನಾನಿವತ್ತು ಸ್ಪೆಷಲ್ಲಾಗಿ ತೊಗರಿಬೇಳೆ ಮತ್ತು ಸಬ್ಸಿಗೆ ಸೊಪ್ಪು ಇದೆರಡನ್ನೂ ಬಳಸಿ ನಾನು ಮಾಡುವಂಥ ಒಂದು ಸಾಂಬಾರ್ ರೆಸಿಪಿ ನಿಮ್ಗೆ ತೋರಿಸ್ಕೊಡ್ತೀನಿ. ಅದು ಮಾತ್ರ ಸೂಪರ್ ಕಾಂಬಿನೇಷನ್. ಇದು ಬಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ಪೆಷಲ್ ಸಾರು ಅಂತಲೂ ಹೇಳ್ಬೋದು. ಇದು ಅನ್ನಕ್ಕೂ ಯೂಸ್ ಮಾಡ್ಕೋಬೋದು ಆ್ಯಂಡ್ ರೊಟ್ಟಿ ಪಲ್ಯ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಟೂ ಇನ್ ಒನ್ ಆಗಿ ಇದನ್ನು ನಾವು ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಇದಕ್ಕೆಲ್ಲ ನಾನು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಸೊ ನೋಡೋಣ. Let's start. ಮೊದಲೇದಾಗಿ ಬೇಕಾಗಿರುವಂಥದ್ದು ಒಂದು ಕಪ್ ಅಷ್ಟು ನಾನು ತೊಗರಿಬೇಳೆ ತೊಗೊಂಡಿನಿ. ಎರಡು ಶೇವಡಷ್ಟು ನಾನು ಸಬ್ ಸಬ್ಬಸಿಗೆ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಮೀಡಿಯಮ್ ಸೈಜ್ ಅಷ್ಟು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಒಂದು ಸ್ಪೂನಷ್ಟು ನಾನು ಹುಣಸೆ ಹಣ್ಣನ್ನ ನೆನೆಗೆ ಇಟ್ಕೊಂಡೇನಿ ರೀ. ಮತ್ತು ಹಸಿ ಖಾರ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಇದು ಹಸಿಮೆಣ್ಸಿನ್ಕಾಯಿ ಖಾರ ನಾನು ಆಲ್ಮೋಸ್ಟ್ ಅಲ್ಲಿ ಹಳೆ ವಿಡಿಯೋದಾಗ ಒಂದ್ಸತಿ ಮಾಡಿ ತೋರ್ಸೇನಿ ರೀ, ನೀವು ಅಲ್ಲಿಗೆ ಹೋಗಿ ಚೆಕ್ ಮಾಡ್ಕೊಳ್ರಿ. ಹತ್ತರಿಂದ ಹನ್ನೆರಡು ಹೆಸರಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಹತ್ತರಿಂದ ಹನ್ನೆರಡು ಕಾಳು ಮೆಣಸು ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿನಿ ಎಣ್ಣೆ ಒಳಗೆ. ಈಗ ಇದನ್ನು ನಾನು ಪುಡಿ ಮಾಡ್ಕೋತೀನಿ. ಮಿಕ್ಸಿ ಒಳಗಾದರೂ ಮಾಡ್ಕೊಳ್ರಿ ನೀವು, ಇಲ್ಲಾಂದ್ರೆ ಈ ಥರ ಕುಟ್ಟೋ ಕಲ್ಲೊಳಗೂ ನಾವು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬಹುದ್ರಿ. ಸೊ ನಾ ಇದನ್ನು ಸ್ವಲ್ಪ ಇರೋದ್ರಿಂದ ನಾನು ಈ ಕುಟ್ಟೋ ಕೈ ಕಲ್ಲೊಳಗನ ಹಾಕಿ ನಾನು ಇದನ್ನು ಕುಟ್ಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲೇದಾಗಿ ನಾವು ಒಂದು ಕುಕ್ಕರ್ಗೆ ತೊಗೊಂಡಿರುವಂಥ ತೊಗರಿಬೇಳೆನ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ವಾಶ್ ಮಾಡಿ ನಾಲ್ಕು ವಿಜಿಲ್ ಆಗ್ಬೇಕ್ರಿ ಇದು ಬೇಳೆ. ನಾಲ್ಕು ವಿಷಲ್ನ ನಾವೀಗ ಬ್ಯಾಳಿನ ಕೂಗಿಸ್ಕೊಂಡಿವಿ. ಇಲ್ಲಿ ನೋಡ್ಬೋದ್ರಿ, ಈ ಥರ ಕನ್ಸಿಸ್ಟೆನ್ಸಿ ಒಳಗಿದ್ರೆ ಸಾಕು. ಸ್ವಲ್ಪ ಬೇಳೆ ಬೇಳೆ ಥರ ಇರಬೇಕು, ಫುಲ್ಲಾಗಿ ಸ್ಮ್ಯಾಶ್ ಮಾಡ್ಕೋಬೇಡ್ರಿ. ಬನ್ನಿ ಈಗ ಒಗ್ಗರಣೆ ಹೆಂಗೆ ಮಾಡೋದಂತ ಹೇಳಿ ತಡ ಮಾಡ್ದೆ ಸ್ಟಾರ್ಟ್ ಮಾಡೋಣ. ಮೊದಲೇದಾಗಿ ನಾವು ಈ ಥರ ಒಂದು ಡಬ್ರಿ ತೊಗೋಬೇಕ್ರಿ. ಅದಾದಮೇಲೆ ನಾವು ಗ್ಯಾಸ್ನ ಆನ್ ಮಾಡಬೇಕು. ಬಟ್ ಗ್ಯಾಸ್ನ ಲೋ ಫ್ಲೇಮ್ ಒಳಗನ ಇಟ್ಕೋಬೇಕ್ರಿ. ಡಬರಿ ಕಾದ ಆದಮೇಲೆ ನಾವು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೋಬೇಕು. ಒಂದು, ಎರಡು, ಬೇಕು ಅನ್ನೋರಿದ್ರೆ ನಾಲ್ಕು ಹಾಕ್ಕೋಬೋದು. ಎಣ್ಣೆ ಕಾದಾದ್ಮೇಲೆ ಇದಕ್ಕೆ ನಾನು ಜೀರಿಗೆ ಸಾಸಿವೆನ ಹಾಕಲ್ಲ ರೀ, ಯಾಕಂದ್ರೆ ಜೀರಿಗೆ ಮತ್ತು ಮೆಣಸು ನಾನು ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ ಡೈರೆಕ್ಟಾಗಿ ನಾನು ಇದನ್ನು ಬೆಳ್ಳುಳ್ಳಿನ ಈಗ ಹಾಕೋತೀನಿ ರೀ. ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಇರುವಂಥ ಉಳ್ಳಾಗಡ್ಡಿನ ಈಗ ಹಾಕೋತೀನಿ. ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಕೆಂಪಗೆ.
ಲೋ ಫ್ಲೇಮ್ನಾಗ ಇಟ್ಕೊರಿ, ಹೈ ಫ್ಲೇಮ್ ಒಳಗೆ ಏನು ಇಟ್ಕೋಬೇಡ್ರಿ. ಕರಿಬೇವು ಇದು ಆಪ್ಷನಲ್, ಬೇಕನ್ನೋರು ತಗೋಬೋದ್ರಿ, ಬೇಡ ಅನ್ನೋರು ಸ್ಕಿಪ್ ಮಾಡ್ರಿ. ಹಸಿ ಖಾರ. ಈಗ ನಾವು ತಗೊಂಡಿರುವಂಥ ಸಬ್ಬಸ್ಗೆ ಸೊಪ್ಪನ್ನ ನಾನೀಗ ಇದಕ್ಕೆ ಸೇರಿಸ್ಕೊಂತೀನಿ ರೀ. ಸಬ್ಬಸ್ಗೆ ಸೊಪ್ಪನ್ನ ಮಾಡ್ಬೇಕಾದ್ರ ಮೇನಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು, ಈ ಸಬ್ಬಸ್ಗೆ ಸೊಪ್ಪು ಏನು ತಗೊಂಡಿವಿ ನಾವು, ಇದು ಫುಲ್ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಅಂದ್ರೆ ಭಾಳ ಹುರ್ಕೋಬೇಕು ಇದನ್ನ. ನಾವ್ ಎಷ್ಟು ಹುರ್ಕೊಂತೀವಿ ಅಷ್ಟು ಸಾರು ಟೇಸ್ಟ್ ಆಗ್ತೈತಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಒಂದು ಲೈಕ್ ಮಾಡ್ರಿ. ಓಕೆ, ಇವಾಗ ರೀ ಎರಡು ನಿಮಿಷ ಆತ, ಅದ್ರೊಳಗಡೆ ಸರಿಯಾಗಿ ಹುರಿದೈತಿದ್ದು. ಇದಾದ್ಮೇಲೆ ನಾವು ತಗೊಂಡಿರುವಂತಹ ಮೆಣಸು ಕಾಳು ಮತ್ತು ಜೀರಿಗೆಯಿಂದ ಮಾಡ್ಕೊಂಡಿರುವಂಥ ಪುಡಿನ ನಾನೀಗ ಸೇರಿಸ್ಕೊತೀನಿ. ನೀವು ಯಾವುದೇ ಪದಾರ್ಥನ ಎಣ್ಣೆಗೆ ಹಾಕಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ಎಲ್ಲನೂ ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಯಾವುದೇ ಪದಾರ್ಥ ಇದ್ರೂ ಕೂಡ ಅದ್ರೊಳಗಡೆ ನಮ್ ನಮ್ಗೆ ಕರೆಕ್ಟಾಗಿ ಬ್ಲೆಂಡ್ ಆಗ್ಬೇಕ್ರಿ. ಒಂದು ಸ್ಪೂನಷ್ಟು ಅರಿಶಿನ. ಹಸಿ ಖಾರ ಯಾರು ತಿನ್ಲಾರ್ದರ ಇದ್ದಿದ್ರ ಅವರು ನೀವು ಒಣ ಖಾರನೂ ನೀವು ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಹಸಿ ಖಾರ ಹಾಕೋದ್ರಿಂದ ಸಾರು ಭಾಳ ಟೇಸ್ಟ್ ಆಗ್ತೈತಿ. ಇನ್ನೊಂದು ಲೇಡೀಸ್ಗೆ ಏನಂತಂದ್ರೆ ಟ್ರಿಕ್ಸ್, ಒಂದು ಸಾಂಬಾರು ಮಾಡ್ಕೊಂಡ್ರೆ ಇದು ಅನ್ನಕ್ಕೂ ಟೇಸ್ಟ್ ಆಗ್ತೈತಿ, ಚಪಾತಿ ರೊಟ್ಟಿಗಾಗಲಿ ಯೂಸ್ ಆಗುತ್ತೆ. ಸೊ ಇದನ್ನ ಯೂಸ್ ಮಾಡ್ಕೊಳ್ಳಿ. ಅಲ್ಲೇ ಕುದಿಸ್ಕೊಂಡಿರುವಂಥ ಬ್ಯಾಳಿನ ಈಗ ನಾನು ಆ್ಯಡ್ ಮಾಡ್ಕೋತೀನಿ ರೀ. ಅದಾದ ತಕ್ಷಣ ಸ್ವಲ್ಪ ಮೇಲೆ ಕೆಳಗೆ ಕೈ ಆಡಿಸ್ತೀನಿ ರೀ. ಈ ಸಾರು ಮಾತ್ರ ಸೂಪರ್ ಟೇಸ್ಟ್ ಆಗ್ತೈತಿ. ಆಮೇಲೆ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ತಿಂತಾರ್ರಿ. ಆಮೇಲೆ ರೈಸ್ ಒಳಗಂತೂ ಒಳ್ಳೆ ಕಾಂಬಿನೇಷನ್ ಇದು. ಯಾರೆಲ್ಲ ಸಬ್ಬಸ್ಗೆ ಸೊಪ್ಪು ತಿನ್ನಂಗಿಲ್ಲ ಅಂತ ಹೇಳ್ತಾರೆ, ಈ ಥರ ಮಾಡಿ ಕೊಡ್ರಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಇದನ್ನ ಹೈ ಫ್ಲೇಮ್ ಒಳಗೆ ಇಟ್ಕೊಳ್ಳೋಣ್ರಿ ಗ್ಯಾಸ್ನ. ಅರ್ಧ ಸ್ಪೂನಷ್ಟು ಸಾಲ್ಟ್ ನಿಮ್ಗೆ ರುಚಿಗೆ ತಕ್ಕಷ್ಟು ನೀವು ಆ್ಯಡ್ ಮಾಡ್ಕೊಳ್ರಿ. ತಗೊಂಡಿರುವಂಥ ಹುಣಸೆ ಹಣ್ಣು ರಸನ ನಾನು ಇದಕ್ಕೆ ಸೇರಿಸ್ತೀನಿ ರೀ. ಈಗ ಇದನ್ನು ಕೈ ಆಡಿಸ್ತೀನಿ. ಇವಾಗ ಇದು ಒಂದು ಮೂರರಿಂದ ಐದು ನಿಮಿಷ ಕುದ್ರೆ ನಮ್ಗೆ ಸೂಪರ್ ಆಗಿರುವಂಥ ಸ್ಪೈಸಿ ಆಗಿರುವಂತಹ ತೊಗರಿ ಬೇಳೆಯಿಂದ ಮಾಡುವಂಥ sabbasige soppina sambar ರೆಡಿ. ಓಕೆ, ನನ್ನೆಲ್ಲ ಪ್ರೀತಿಯ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನನ್ನ ಸಬ್ಬಸಿಗೆ ಸೊಪ್ಪು ಮತ್ತು ತೊಗರಿಬೇಳೆ ಬಳಸಿ ಮಾಡುವಂತಹ ಸಾರು. ಇದು ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೆಟ್. ಹಂಗೆ ನೀವು ಮಾಡ್ಕೊಂಡ್ರೆ ಅದು ನಿಮಗೂ ಫೇವ್ರೆಟ್ ಆಗ್ತೈತಿ. ಒಂದು ಸತಿ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ನಾನು, ಇದನ್ನು ಮಾಡಿಕೊಂಡು ದಯವಿಟ್ಟು ತಿನ್ನಿರಿ, ಅಷ್ಟು ಸೂಪರ್ ಟೇಸ್ಟ್ ಆಗುತ್ತೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೊಂದು ಚೂರು ಎಲ್ಲೋ ಒಂದು ಕಡೆ ಮೋಟಿವೇಶನ್ ಸಿಗುತ್ತೆ.
ಓ ನನ್ನ ವಿಡಿಯೋಸ್ಗಳನ್ನು ಯಾರಾದರೂ ನೋಡ್ತಿದ್ದಾರ, ಸೊ ಅವ್ರಿಗೆ ಹೊಸದಾಗಿ ನಾನು ಏನಾದರೂ ಹೇಳಬೇಕು ಅನ್ನೋದು ನನಗೊಂಚೂರು ಮೋಟಿವೇಶನ್ ಸಿಗುತ್ತೆ ಅನ್ನೋಕ್ಕೋಸ್ಕರ ಮಾತ್ರ. ಆ್ಯಂಡ್ ಹಂಗೆ ಒಂದು ಲೈಕ್ ಮಾಡಿರಿ. ಆಮೇಲೆ ಯಾರೆಲ್ಲ ನನ್ನ ರೆಸಿಪಿ ನೋಡ್ತಾ ಇದ್ದೀರಾ, ಹೊಸದಾಗಿನೂ ಡೇ ಬೈ ಡೇ ಸಬ್ಸ್ಕ್ರೈಬ್ ಆಗ್ತಿದ್ದೀರಾ, ನಾನು ಮಧ್ಯೆ ಗ್ಯಾಪ್ ಕೊಟ್ರೂ ಕೂಡ ನೀವು ಅದೇ ಥರ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯದ ನಾನು ಧನ್ಯವಾದಗಳನ್ನ ಸಹಿತ ನಾನು ತಿಳಿಸ್ತೀನಿ. ಆ್ಯಂಡ್ ಈಗ ಫುಲ್ ಎಲ್ಲ ಕುದೀತು. ಈ ಥರ ನಮ್ಗೆ ಐದು ನಿಮಿಷ ಇದು ಕುದ್ರೆ so ready to eat. Okay, ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ. ಆ್ಯಂಡ್ ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಮತ್ತೆ ಹೀಗೆ ಖುಷಿ ಖುಷಿಯಾಗಿ ಬರ್ತೀನಿ ಅಂತ ಹೇಳ್ತಾ, ಹೀಗೆ ನೀವು ಖುಷಿಯಾಗಿರಿ ಆ್ಯಂಡ್ ಹೆಲ್ದಿ ಫುಡ್ನ ತಿಂತಾ ಬನ್ನಿ. ಓಕೆ, ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye.